ಸೃಷ್ಟಿಕರ್ತ ಬ್ರಹ್ಮದೇವನು ತನ್ನ ವಾಸಸ್ಥಾನವಾದ ಮೇರು ಪರ್ವತದ ಕಾಂತಿಮತಿ ಮಹಾಸಭೆಯಲ್ಲಿ ಕುಳಿತು ಶ್ರೀ ವಿಷ್ಣುವಿನ ಧ್ಯಾನದಲ್ಲಿ ಲೀನನಾಗಿದ್ದ. ಅಷ್ಟರಲ್ಲಿ ಆತನು ಮಹಾಯಜ್ಞವನ್ನು ನಡೆಸಬೇಕೆಂಬ ಆಲೋಚನೆಗೆ ಬಂದನು. ಆದರೆ ಯಜ್ಞ ಮಾಡಲು ಯೋಗ್ಯವಾದ ಸ್ಥಳವೇನೆಂಬ ಪ್ರಶ್ನೆ ಉಂಟಾಯಿತು. ಕಾಶಿ, ಪ್ರಯಾಗ, ಕಂಚಿ, ಸರಸ್ವತಿ, ಪ್ರಭಾಸ ಇಂತಹ ಹಲವು ಪವಿತ್ರ ತೀರ್ಥಕ್ಷೇತ್ರಗಳು ಅವನ ಮನಸ್ಸಿನಲ್ಲಿ ಆಲೋಚನೆಯಾಗಿ ಬಂದರೂ ಮನಸ್ಸಿಗೆ ಸಮಾಧಾನವನ್ನು ನೀಡಿದ ಕ್ಷೇತ್ರವೆಂದರೆ ಪುಷ್ಕರ. ಏಕೆಂದರೆ ಪುಷ್ಕರವೆಂಬ ವನಕ್ಷೇತ್ರವು ಬ್ರಹ್ಮದೇವನ ನಾರಾಯಣನ ನಾಭಿಯಿಂದ ಉದ್ಭವಿಸಿದ ಕಮಲ ಪುಷ್ಪದಿಂದ ಆವಿರ್ಭವಿಸಿತೆಂದು ಪರಿಗಣಿಸಲಾಗಿದೆ. ವನಕ್ಷೇತ್ರದಲ್ಲಿ ಯಾಗವನ್ನು ನೆರವೇರಿಸುವುದೆಂದು ನಿಶ್ಚಯಿಸಿದ ಬ್ರಹ್ಮದೇವನು ಕೈಯಲ್ಲಿ ಕರಪದ್ಮವನ್ನು ಹಿಡಿದು ಪುಷ್ಕರ ಅರಣ್ಯವನ್ನು ಪ್ರವೇಶಿಸಿದ. ಬ್ರಹ್ಮನ ಆಗಮನದಿಂದ ಹರ್ಷಗೊಂಡ ಪ್ರಕೃತಿ ಆನಂದದಿಂದ ಪುಷ್ಪವೃಷ್ಟಿ ಮೂಲಕ ಅವನನ್ನು ಸ್ವಾಗತಿಸಿತು. ಈ ಸ್ಮರಣೀಯ ಕ್ಷಣದಲ್ಲಿ ಸಂತೋಷಗೊಂಡ ಬ್ರಹ್ಮನು ಪ್ರಕೃತಿಯ ಅಭ್ಯರ್ಥನೆಯನ್ನು ಒಪ್ಪಿಕೊಂಡು ಪುಷ್ಕರ ಕ್ಷೇತ್ರದಲ್ಲಿಯೇ ನೆಲೆಸುವುದಾಗಿ ವರ ನೀಡಿದ. ಜೊತೆಗೆ ಈ ಪವಿತ್ರ ಸ್ಥಳದಲ್ಲಿ ಸಂಪತ್ತಿನ ಸಮೃದ್ಧಿ ಸದಾ ಇರುತ್ತದೆ ಎಂದು ಆಶೀರ್ವಾದ ನೀಡಿ ಸಾವಿರಾರು ವರ್ಷಗಳವರೆಗೆ ಪುಷ್ಕರದಲ್ಲಿ ವಾಸವಿದ್ದು ಯಾಗವನ್ನು ಕೈಗೊಂಡನು. ಯುಗ ಯುಗಗಳು ಕಳೆಯುತ್ತಿದ್ದಂತೆ ಬ್ರಹ್ಮನು ತನ್ನ ಕೈಯಲ್ಲಿ ಹಿಡಿದಿದ್ದ ಪುಷ್ಕರವನ್ನು ಭೂಮಿಗೆ ಇಳಿಸುತ್ತಾನೆ. ಆ ಪುಷ್ಕರ ಭೂಮಿಗೆ ಬಿದ್ದ ಕ್ಷಣದಲ್ಲಿ ಇಡೀ ಬ್ರಹ್ಮಾಂಡವೇ ಒಂದು ಭೀಕರ ಕಂಪನದೊಂದಿಗೆ ಅಲುಗಾಡುತ್ತದೆ. ಬೆಟ್ಟಗಳು ಗುಡ್ಡಗಳು ನಡುಗುತ್ತವೆ. ತ್ರಿಲೋಕವೇ ಭಯಭೀತವಾಗಿ ಅಲ್ಲೋಲ ಕಲ್ಲೋಲವಾಗುತ್ತದೆ. ದೇವತೆಗಳು ಮತ್ತು ದಾನವರು ಈ ಅಪರೂಪದ ಘಟನೆಯಿಂದ ಬೆಚ್ಚಿಬಿದ್ದು ಭಯದಿಂದ ಶ್ರೀಹರಿಯ ಮೊರೆ ಹೋಗುತ್ತಾರೆ. ಅಂತೆಯೇ ಶ್ರೀಹರಿ ತನ್ನ ದಿವ್ಯ ದೃಷ್ಟಿಯಿಂದ ಈ ಘಟನೆಗೆ ಕಾರಣವನ್ನು ಅರಿತು ದೇವತೆಗಳಿಗೆ ತಿಳಿಸುತ್ತಾನೆ. ಭಯಪಡುವ ಅಗತ್ಯವಿಲ್ಲ. ಬ್ರಹ್ಮನು ತನ್ನ ಕರಪದ್ಮವನ್ನು ಬಿಟ್ಟು ಕರಪದ್ಮವನ್ನು ಬಿಟ್ಟ ಜಾಗ ಪದ್ಮಪಾತವೆಂಬ ಪವಿತ್ರ ಪ್ರದೇಶದಲ್ಲಿ ಲೋಕ ಕಲ್ಯಾಣಕ್ಕಾಗಿ ನೆಲೆಸಿದ್ದಾರೆ. ಅದು ಪುಣ್ಯ ಭೂಮಿಯಾಗಲಿದೆ. ಈ ಮಾತುಗಳಿಂದ ದೇವತೆಗಳು ನಿಶ್ಚಿಂತರಾಗುತ್ತಾರೆ. ಶ್ರೀಹರಿ ಮತ್ತಷ್ಟು ತಿಳಿಸುತ್ತಾನೆ. ಈ ಸಂದರ್ಭದಲ್ಲಿ ಬ್ರಹ್ಮದೇವನು ಸಂತೋಷದಲ್ಲಿ ಇದ್ದಾರೆ. ಯಾರೇ ಹೋದರೂ ಅವರು ಕೇಳಿದ ವರವನ್ನು ನೀಡುತ್ತಾರೆ. ನೀವು ಎಲ್ಲ ಹೋಗಿ ನಿಮ್ಮ ಇಷ್ಟಗಳನ್ನು ಕೇಳಿಕೊಳ್ಳಿ, ನಾನು ಕೂಡ ಶೀಘ್ರದಲ್ಲಿ ಬರಲಿದ್ದೇನೆ ಎಂದು ಆಶ್ವಾಸನೆ ನೀಡಿ ದೇವತೆಗಳನ್ನು ಪುಷ್ಕರಕ್ಕೆ ಕಳಿಸುತ್ತಾನೆ.
ದೇವತೆಗಳು ಪುಷ್ಕರ ಕ್ಷೇತ್ರಕ್ಕೆ ಬಂದು ಬ್ರಹ್ಮನಿಗೆ ಕೇಳಿದರು, ದೇವ, ನೀವು ನಿಮ್ಮ ಕರಕಮಲವನ್ನು ಭೂಮಿಗೆ ಏಕೆ ಹಾಕಿದ್ದೀರಿ? ಈ ಪ್ರಶ್ನೆಗೆ ಉತ್ತರವಾಗಿ ಬ್ರಹ್ಮನು ಹೇಳಿದರು, ವಜ್ರನಾಭ ಎಂಬ ರಾಕ್ಷಸನು ರಸಾತಲದಲ್ಲಿ ನೆಲೆಸಿಕೊಂಡು ಭೂಲೋಕದ ಮಗುಗಳನ್ನು ಹತ್ಯೆ ಮಾಡುತ್ತಿದ್ದನು. ಅವನನ್ನು ನಾಶ ಮಾಡುವ ಸಲುವಾಗಿ ನಾನು ಈ ಸ್ಥಳದಲ್ಲಿ ಕಮಲವನ್ನು ಹಾಕಿದೆ. ಕಮಲ ಬಿದ್ದ ಈ ಪವಿತ್ರ ಕ್ಷೇತ್ರವು ಪುಷ್ಕರ ಎಂಬ ಹೆಸರಿನಿಂದ ಖ್ಯಾತಿಗೈದಿದೆ. ಆಮೇಲೆ ದೇವತೆಗಳು ಮತ್ತೊಂದು ಪ್ರಶ್ನೆ ಕೇಳಿದರು, ಯಾಕೆ ನೀವು ಈ ಪುಷ್ಕರ ಕ್ಷೇತ್ರದಲ್ಲಿಯೇ ಯಜ್ಞ ಮಾಡಲು ತೀರ್ಮಾನಿಸಿದ್ದೀರಿ? ಇದಕ್ಕೆ ಬ್ರಹ್ಮನು ಉತ್ತರಿಸಿದನು, ಮಹಾವಿಷ್ಣು ವರಾಹ ರೂಪದಲ್ಲಿ ಭೂಮಿಯನ್ನು ರಕ್ಷಿಸಿದ ಸ್ಥಳ ಇದಾಗಿದೆ. ಶ್ರೀಹರಿಯ ಗೌರವಾರ್ಥವಾಗಿ ಈ ಪುಣ್ಯ ಭೂಮಿಯಲ್ಲಿ ನಾನು ಯಾಗವನ್ನು ಕೈಗೊಂಡಿದ್ದೇನೆ ಎಂದು ಬ್ರಹ್ಮನು ಹೇಳಿದನು. ಮಹಾವಿಷ್ಣು, ಇಂದ್ರ, ಅಗ್ನಿ ಮತ್ತು ಇತರ ದೇವತೆಗಳು ಯಾಗದ ಕಾರ್ಯಸಿದ್ಧತೆಗಳಲ್ಲಿ ತೊಡಗಿದರು. ಬ್ರಹ್ಮದೇವನು ಯಜ್ಞ ದೀಕ್ಷೆ ಪಡೆಯುತ್ತಿದ್ದನು. ಅಗ್ನಿಕುಂಡದಲ್ಲಿ ಪವಿತ್ರ ಅಗ್ನಿ ಪ್ರಜ್ವಲಿಸಿತು. ಸಂಕಲ್ಪದ ದೀಕ್ಷೆಗೆ ಸೂಕ್ತ ಸಮಯವೂ ಬಂದಿತು. ಆದರೆ ಈ ಸಂದರ್ಭದಲ್ಲಿ ಬ್ರಹ್ಮನ ಪತ್ನಿಯಾದ ಸಾವಿತ್ರಿ ದೇವಿ ಯಜ್ಞ ಮಂಟಪದ ಹೊರಭಾಗದಲ್ಲಿ ಇದ್ದಳು. ಅತಿಥಿಗಳು ಮತ್ತು ಆಪ್ತ ಸಖಿಯರಾದ ದೇವಿ ಪಾರ್ವತಿ, ಲಕ್ಷ್ಮಿ, ಶಶಿ, ಗೌರಿ, ಸ್ವಾಹ, ಸುಧಾ ಮತ್ತು ಇತರ ದೇವತೆಗಳನ್ನು ಸ್ವಾಗತಿಸಲು ತೊಡಗಿಕೊಂಡಿದ್ದಳು. ಬ್ರಹ್ಮದೇವನ ಆಜ್ಞೆಯಂತೆ ಅಧ್ವರ್ಯರು ಸಾವಿತ್ರಿಯನ್ನು ಕರೆತರಲು ಹೊರಟರು. ಅವರನ್ನು ಕಂಡ ಸಾವಿತ್ರಿ, ಇನ್ನು ಸ್ವಲ್ಪ ಹೊತ್ತು ಬೇಡಿಕೆಯಾಗುತ್ತದೆ, ದಯವಿಟ್ಟು ಬ್ರಹ್ಮನಿಗೆ ಕಾದಿರಲು ಹೇಳಿರಿ ಎಂದು ಶಾಂತಿಯುತವಾಗಿ ಉತ್ತರಿಸಿದಳು. ಈ ಮಾತುಗಳನ್ನು ಕೇಳಿದ ಬ್ರಹ್ಮನು ಅಸ್ವಸ್ಥನಾದನು. ಯಜ್ಞದ ದೀಕ್ಷೆಯ ಮುಹೂರ್ತವು ಸಡಿಲವಾಗುತ್ತಿತ್ತೆಂಬ ಚಿಂತೆ ಆತನ ಮನಸ್ಸಿನಲ್ಲಿ ಉಲೆಯೂಹುತೆಯಂತೆಯೇ ಉರಿಯತೊಡಗಿತು. ಹಾಗಾಗಿ ಬೇರೆ ದಾರಿಯಿಲ್ಲದೆ ಬ್ರಹ್ಮನು ದೇವೇಂದ್ರನಿಗೆ ಮತ್ತೊಬ್ಬ ಪತ್ನಿಯನ್ನು ಕರೆತರಲು ಆದೇಶಿಸಿದನು. ಇಂದ್ರನು ತಕ್ಷಣವೇ ಸೂಕ್ತ ಕನ್ಯೆಯನ್ನು ಹುಡುಕಲು ಹೊರಟ. ಅನ್ವೇಷಣೆಯ ಸಮಯದಲ್ಲಿ ಅವನಿಗೆ ಸುಂದರವಾದ ಒಬ್ಬ ಗೋಪಬಾಲೆ ಕಣ್ಣಿಗೆ ಬಿದ್ದಳು. ಅವಳ ಸೌಂದರ್ಯದಲ್ಲಿ ಪವಿತ್ರತೆ ಹೊಳೆಯುತ್ತಿತ್ತು. ಇಂದ್ರನು ಅವಳನ್ನು ವಿನಮ್ರವಾಗಿ ಕರೆದುಕೊಂಡು ಬಂದು ಬ್ರಹ್ಮನ ಉದ್ದೇಶವನ್ನು, ಈ ಯಾಗದ ಮಹತ್ವವನ್ನು ವಿವರಿಸಿದನು. ಪ್ರಾರಂಭದಲ್ಲಿ ಗೋಪಬಾಲೆ ಗಾಬರಿಯಿಂದ ಇದ್ದರೂ ಎಲ್ಲವನ್ನು ಕೇಳಿ ಮನಪೂರ್ವಕವಾಗಿ ಅರ್ಥ ಮಾಡಿಕೊಂಡಳು. ಅವಳು ಇದನ್ನು ತನ್ನ ಪೂರ್ವ ಜನ್ಮದ ಪುಣ್ಯ ಫಲವೆಂದು ಭಾವಿಸಿ ಸಮರ್ಪಣಾ ಭಾವದಿಂದ ಬ್ರಹ್ಮನ ಪತ್ನಿಯಾಗಲು ಸಮ್ಮತಿಸಿದಳು. ಅರಳಿದ ಕಣ್ಣುಗಳಿಂದ ನೋಡಿ ಆ ಸುಂದರ ಗೋಪ ಕನ್ಯೆಯ ನೋಟಕ್ಕೆ ಮೋಹಿತರಾದ ಬ್ರಹ್ಮನು ಯಜ್ಞ ಮಂಟಪದಲ್ಲಿ ಆಕೆಯನ್ನು ತನ್ನ ಪಕ್ಕದಲ್ಲಿ ಕೂರಿಸಿಕೊಂಡು ಗಾಯತ್ರಿ ಎಂಬ ನಾಮಕರಣ ಮಾಡಿದ.
ಬಳಿಕ ನಾರಾಯಣನ ಸಮ್ಮುಖದಲ್ಲಿ ವಿವಾಹ ನೆರವೇರಿಸಿಕೊಂಡನು. ಈ ರೀತಿ ಗಾಯತ್ರಿ ಬ್ರಹ್ಮನ ಪತ್ನಿಯಾಗಿ ಭೂಷಿತಳಾದಳು. ಪುಷ್ಕರ ಕ್ಷೇತ್ರದಲ್ಲಿ ಸಾವಿರ ಯುಗಗಳವರೆಗೆ ಯಜ್ಞವನ್ನು ನೆರವೇರಿಸುವುದಾಗಿ ಬ್ರಹ್ಮನು ಗಾಯತ್ರಿಯೊಂದಿಗೆ ಸಂಕಲ್ಪ ದೀಕ್ಷೆ ಕೈಗೊಂಡನು. ಅಷ್ಟರಲ್ಲೇ ಬ್ರಹ್ಮನ ಮೊದಲ ಪತ್ನಿಯಾದ ಸಾವಿತ್ರಿ ತನ್ನ ಆಪ್ತ ಸಖಿಯರಾದ ಪಾರ್ವತಿ, ಲಕ್ಷ್ಮಿ, ಶಶಿ ಮತ್ತು ಇತರ ದೇವಿಗಳ ಜೊತೆಗೂಡಿ ಯಜ್ಞ ಮಂಟಪದತ್ತ ಬರುವುದು ಕಂಡು ಬ್ರಹ್ಮನು ಕಗ್ಗತ್ತಲಾದ, ಭಯದಲ್ಲಿ ಕಂಗಾಲಾದನು. ಗೋಪಬಾಲೆ ತಂದುಕೊಟ್ಟ ಇಂದ್ರನು, ವಿವಾಹ ನೆರವೇರಿಸಿದ ನಾರಾಯಣನು, ಹಾಗೆ ಅಲ್ಲಿ ಹಾಜರಿದ್ದ ದೇವತೆಗಳು, ಋಷಿ ಪತ್ನಿಯರು ಸಹ ಸಾವಿತ್ರಿಯ ಪ್ರಕಾರ ರೂಪವನ್ನು ನೋಡಿ ಚಿಂತೆಗೊಂಡರು. ಇದೀಗ ಅವಳು ಏನು ಪ್ರತಿಕ್ರಿಯೆ ನೀಡುತ್ತಾಳೋ ಎಂಬ ಆತಂಕದಲ್ಲಿ ನಿಂತಿದ್ದರು. ಸಾವಿತ್ರಿ ನೇರವಾಗಿ ಯಜ್ಞಮಂಟಪಕ್ಕೆ ಬಂದು ಕಣ್ಣೋಟವೊಂದರಿಂದಲೇ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡಳು. ಕೋಪದಿಂದ ಕಂಗಾಲಾಗಿ ಕೆಂಡದಂತೆ ಕಾವುತ್ತಿದ್ದಳು. ಬ್ರಹ್ಮನ ಬಳಿ ನಿಂತು ಕಟ್ಟುನಿಟ್ಟಾಗಿ ಕೇಳಿದಳು, ನನ್ನನ್ನು ಮರೆತು ಹೀಗೆ ಮಾಡಿದ್ದೀರಿ ದೇವಾ? ಆ ಗೋಪಬಾಲೆ ನನ್ನ ಕಿರುಬೆರಳಿಗೂ ಸಮಾನನಲ್ಲ. ಅವಳ ರೂಪಕ್ಕೆ ಮರುಳಾಗಿ ನಾನಿಲ್ಲದೆ ಯಜ್ಞವೆಂದರೆ ಈ ಶ್ರೇಷ್ಠ ಕ್ರಿಯೆಗೆ ನಾನಿಲ್ಲದೆ ಆಕೆಯೊಂದಿಗೆ ಪಾಲ್ಗೊಳ್ಳುವುದು ನ್ಯಾಯವೇ? ಈ ಮಾತುಗಳು ನಿಗ್ರಹ ಹಾಗೂ ನೋವಿನ ಮಿಶ್ರಣದಿಂದ ಭರಿತವಾಗಿದ್ದವು. ಆ ಸ್ಥಳದಲ್ಲಿ ಕೆಲ ಕ್ಷಣ ನಿಶ್ಶಬ್ದತೆ ಆವರಿಸಿತು. ಸಾವಿತ್ರಿ ತನ್ನ ಕೋಪವನ್ನು ಮುಂದುವರಿಸಿಕೊಂಡು ಬ್ರಹ್ಮನನ್ನು ತೀವ್ರವಾಗಿ ನಿಂದಿಸಿದಳು. ನೀವು ದೇವತೆಗಳಿಗೆ ಅಜ್ಜ, ಋಷಿಗಳಿಗೆ ಮುತ್ತಾತನಂತೆ ಇಂತಹ ಪ್ರಾಚೀನ ವಯಸ್ಸಿನವರು ಆಗಿದ್ದೀರಿ. ಆದರೂ ಆ ಬಾಲೆಯನ್ನು ವಿವಾಹವಾಗಲು ನಿಮಗೆ ನಾಚಿಕೆಯಾಗಲಿಲ್ವೇ? ಇಂತಹ ಕಾರ್ಯವು ದೇವತೆಗಳಿಗೆ ಏನು ಮಾದರಿಯಾಗುತ್ತದೆ ಎಂದು ಬ್ರಹ್ಮನನ್ನು ಕೇಳಿದಳು. ಅದಕ್ಕೆ ಬ್ರಹ್ಮನು ಶಾಂತವಾಗಿ ಉತ್ತರಿಸಿದನು, ಈ ಎಲ್ಲವೂ ಅನಿವಾರ್ಯ ಪರಿಸ್ಥಿತಿಗಳಿಂದ ಸಂಭವಿಸಿದೆ. ಯಜ್ಞದ ದೀಕ್ಷೆಗೆ ನಿಖರವಾದ ಮುಹೂರ್ತ ತಲುಪಿತ್ತು. ದಂಪತಿಯಾಗಿ ಯಜ್ಞದ ಅಂಕಣ ಸೇರಬೇಕಿತ್ತು. ನಿನ್ನನ್ನು ಕರೆ ಕಳುಹಿಸಿದರೂ ನೀನು ಬಾರದೆ ವಿಳಂಬವಾಗಿತ್ತು. ಆಗ ಇಂದ್ರನು ಈ ಗೋಪ ಕನ್ಯೆಯನ್ನು ತಂದುಕೊಟ್ಟನು. ನಾರಾಯಣನು ವಿವಾಹ ನೆರವೇರಿಸಿದನು. ಯಜ್ಞದ ಪ್ರಾರಂಭಕ್ಕಾಗಿ ಅವಳಿಗೆ ತಾಳಿ ಕಟ್ಟಬೇಕಾಗಿ ಬಂತು. ದಯವಿಟ್ಟು ಈ ಸ್ಥಿತಿಯನ್ನು ಮನಗಂಡು ಕ್ಷಮಿಸು ಎಂದನು ಬ್ರಹ್ಮನು. ಆದರೆ ಸಾವಿತ್ರಿ ಬ್ರಹ್ಮನ ಮಾತುಗಳನ್ನು ಒಪ್ಪಲಿಲ್ಲ. ಅವಳು ಆಘಾತದಿಂದ ಕೂಡಿದ ಕೋಪದಲ್ಲಿ ತನ್ನ ಪತಿಗೆ ಶಾಪವನ್ನೇ ನೀಡಿಬಿಟ್ಟಳು. ಬ್ರಹ್ಮನು ಭೂಮಿಯ ಮೇಲೆ ಇನ್ನು ಮುಂದೆ ಎಲ್ಲೆಂದಿಗೂ ದೊಡ್ಡ ಮಟ್ಟದ ಪೂಜಾ ಮಂದಿರ ಅಥವಾ ಭಕ್ತಿಯಿಂದಲೂ ಮಹಾ ಪ್ರತಿಷ್ಠೆ ಹೊಂದಲಾರನು ಎಂಬ ದೀರ್ಘಕಾಲಿಕ ಶಾಪವನ್ನು ಕೊಟ್ಟಳು. ಸಾವಿತ್ರಿ ತನ್ನ ತೀವ್ರ ಆಕ್ರೋಶದಿಂದ ಶಾಪಗಳ ಸುರಿಮಳೆಯನ್ನೇ ಮಾಡಿದಳು. ಮೊದಲಾಗಿ ದೇವತೆಗಳ ಅಧಿಪತಿಯಾದ ಬ್ರಹ್ಮನಿಗೆ ಉದ್ದೇಶಿಸಿ ನಿಂದಿಸುತ್ತಾ ಹೇಳಿದಳು, ನೀನು ದೇವತೆಗಳ ಅಧಿಪತಿಯಾದರೂ ನಿನಗೆ ಭೂಮಿಯ ಮೇಲೆ ಯಾವುದೇ ಪೂಜೆಯು ಸಲ್ಲಬಾರದು. ನಿನ್ನ ಹೆಸರಿನಲ್ಲಿ ದೊಡ್ಡ ಮಂದಿರಗಳು ನಿರ್ಮಾಣವಾಗಬಾರದು. ಆ ನಂತರ ಇಂದ್ರನತ್ತ ಮುಖ ಮಾಡಿ ಅವನಿಗೂ ಶಾಪ ನೀಡಿದಳು. ವಿವಾಹಕ್ಕೆ ಗೋಪಬಾಲೆಯನ್ನು ತಂದುಕೊಟ್ಟ ನೀನು ಶತ್ರುಗಳೊಂದಿಗೆ ನಡೆಯುವ ಕಾದಾಟದಲ್ಲಿ ಸೋತು ಪಲಾಯನ ಮಾಡುವ ಸ್ಥಿತಿಗೆ ಬರಬೇಕು. ನಿನ್ನ ಐಶ್ವರ್ಯ, ಪದವಿ ಎಲ್ಲವೂ ನಷ್ಟವಾಗಬೇಕು. ಶತ್ರು ಪಡೆಗಳಲ್ಲಿ ನೀನು ಹೀನ ಸ್ಥಿತಿ ತಲುಪಿ ಕಷ್ಟ ಅನುಭವಿಸಿದ ನಂತರ ಮಾತ್ರ ಪುನಃ ಗತಿ ದೊರೆಯಲಿ ಎಂದು ಶಾಪ ನೀಡಿದಳು. ತದನಂತರ ಶ್ರೀಹರಿಗೂ ಶಾಪ ನೀಡಿದಳು. ಶ್ರೀಹರೇ, ಭೃಗು ಮಹರ್ಷಿಯ ಶಾಪದಂತೆ ನಿನ್ನ ಪತ್ನಿಯನ್ನು ಅಪಹರಿಸಲಾಗುವುದು. ಆಗ ನಿನ್ನ ಪತ್ನಿ ವಿಯೋಗದ ವೇದನೆ ತಿಳಿದು ಪ್ರೇಮದ ವ್ಯಥೆಯಲ್ಲಿ ಅಲೆಯುವಂತಾಗುತ್ತೀ. ಕೊನೆಯದಾಗಿ ಗೋಪಬಾಲೆಯನ್ನು ವಿವಾಹ ಮಾಡಿಸಿದ ಕಾರಣ ನಾರಾಯಣನಿಗೆ ಮತ್ತೊಂದು ಗಂಭೀರ ಶಾಪ ನೀಡಿದಳು. ದನಗಾಹಿ ಹುಡುಗಿಯನ್ನು ನನ್ನ ಗಂಡನಿಗೆ ಮದುವೆ ಮಾಡಿಸಿದ ನೀನು ಕೃಷ್ಣಾವತಾರದಲ್ಲಿ ದನ ಕಾಯುವ ಕಪ್ಪು ಬಣ್ಣದ ಬಾಲಕನಾಗಿ ಅವತರಿಸಬೇಕು ಎಂದು ಶಾಪ ಕೊಟ್ಟಳು. ಈ ಶಾಪಗಳು ಕೇವಲ ಕೋಪದ ಅಭಿವ್ಯಕ್ತಿ ಮಾತ್ರವಲ್ಲ, ಧರ್ಮದ ನಿಯಮಗಳಿಗೆ ಮಾಡಿದ ಅವಮಾನಗಳಿಗೆ ತೀರ್ಪು ಆಗಿದ್ದವು. ಸಭೆಯ ಎಲ್ಲ ದೇವತೆಗಳು ನಿಶ್ಶಬ್ದರಾಗಿದ್ದರೆ ಪವಿತ್ರ ಪುಷ್ಕರ ಕ್ಷೇತ್ರವು ಆ ಕ್ಷಣ ಕಠೋರ ತೀವ್ರತೆಯಿಂದ ಕಂಪಿತವಾಗಿತ್ತು. ಅಷ್ಟೇ ಅಲ್ಲ, ಸಾವಿತ್ರಿಯ ಶಾಪಗಳ ತೀವ್ರತೆ ಹೆಚ್ಚುತ್ತಲೇ ಹೋಯಿತು. ಆಕೆಯ ಕಣ್ಣೆದುರು ನಿಂತು ತನ್ನ ಮೌನದಿಂದಲೇ ತಪ್ಪು ಸಹಕರಿಸಿದ ಎಲ್ಲರ ಮೇಲೆಯೂ ಅವಳು ದೇಹವನ್ನು ಕಂಪಿಸುವಂತೆ ಶಾಪಗಳನ್ನು ಹೊರಹಾಕತೊಡಗಿದಳು. ಶಿವನತ್ತ ತಿರುಗಿ ಈಶ್ವರನಿಗೂ ಶಾಪ ನೀಡಿದಳು. ಈ ವಿವಾಹದಲ್ಲಿ ನೀನು ಪಾಲ್ಗೊಂಡೆ, ಆದ್ದರಿಂದ ನೀನು ಸ್ಥಿರತೆ ಇಲ್ಲದವನಾಗಿ ಒಂದೆಡೆ ಸ್ಥಿರವಾಗಿ ನಿಲ್ಲದೆ ಅಲೆಯುವಂತವನಾಗು. ನಿನ್ನ ಮೇಲೆ ಋಷಿಗಳ ಶಾಪ ಬಿದ್ದು ಕಪಾಲಿಕನಾಗುತ್ತಿ, ಭಿಕ್ಷಾಟನೆ ಮಾಡುತ್ತಾ ಬೆತ್ತಲೆ ಆಗಿ ಅಲೆದಾಡಬೇಕಾಗುವುದು. ಮುಂದೆ ಪರಸ್ತ್ರೀಯನ್ನು ಅಪಹರಿಸುವ ಸ್ಥಿತಿಗೆ ತಲುಪುತ್ತೀಯಾ. ಇದರಿಂದ ನಿನ್ನ ಪುರುಷ ಶಕ್ತಿ ಪಾವನತೆಯನ್ನು ಕಳೆದು ಅಪವಿತ್ರವಾಗಲಿ. ಇವೆಲ್ಲದ ನೋವುಗಳಿಂದ ಹಿಂಡಿಕೊಳ್ಳುವಾಗ ನಿನ್ನ ಪತ್ನಿಯು ಗಂಗಾ ತೀರದಲ್ಲಿ ನಿನ್ನನ್ನು ಕಾಯುತ್ತಾ ನಿನಗೆ ಸಾಂತ್ವನ ನೀಡುವಳು ಎಂಬ ಶಾಪವನ್ನು ಕೊಟ್ಟಳು. ಆನಂತರ ಅಗ್ನಿದೇವನತ್ತ ತಿರುಗಿ ಅವನಿಗೂ ಕಠಿಣ ಶಾಪವನ್ನು ನೀಡಿದಳು. ನೀನು ಯಜ್ಞದಲ್ಲಿ ಪ್ರಜ್ವಲಿತವಾಗಿದ್ದರೂ ಸಹ ಧರ್ಮಕ್ಕಾಗಿ ನ್ಯಾಯಪಾಲನೆ ಮಾಡಲಿಲ್ಲ. ಈ ಕಾರಣದಿಂದ ನೀನು ಶಾಪಗ್ರಸ್ತನಾಗು. ಇದರಿಂದ ಮಾತ್ರ ತೃಪ್ತಿಯಾಗದೆ ಸಾವಿತ್ರಿ ತನ್ನ ಕೋಪವನ್ನು ಸಭೆಯಲ್ಲಿದ್ದ ಹಾಜರಿದ್ದ ಇತರ ದೇವತೆಗಳ ಅತ್ತ ಸಹ ಹರಿಸಿದಳು. ಋತ್ವಿಜರು, ಯಜ್ಞಾಧಿಕಾರಿಗಳು, ಬ್ರಾಹ್ಮಣರು, ಯಜ್ಞದಲ್ಲಿ ಭಾಗವಹಿಸಿದವರು, ದೇವಿ ಲಕ್ಷ್ಮೀ, ಪಾರ್ವತಿ, ಶಚಿದೇವಿ ಇಂದ್ರನ ಪತ್ನಿ, ಅಗ್ನಿದೇವನ ಪತ್ನಿ ಸ್ವಾಹ, ಕುಬೇರನ ಪತ್ನಿಯು, ಹಾಗೆಯೇ ಆ ಸಭೆಯಲ್ಲಿ ಇದ್ದ ಎಲ್ಲರ ಮೇಲೆಯೂ ಯಾವೊಬ್ಬರೂ ಧರ್ಮದ ಪರವಾಗಿ ತನ್ನ ಪರವಾಗಿ ನಿಂತಿಲ್ಲವಲ್ಲದೆ ಮೌನ ಸಹಮತಿಯ ಮೂಲಕ ಅನ್ಯಾಯವನ್ನು ಶ್ರದ್ಧೆಯಿಂದ ಗಮನಿಸಿದರು ಎಂದು ಅವಳ ಮಾತಿಗೆ ಸಹಕರಿಸದ ಎಲ್ಲರ ಮೇಲೂ ಶಾಪವಿತ್ತಳು. ಈ ಘಟನೆಯು ಪುಷ್ಕರ ಕ್ಷೇತ್ರದಲ್ಲಿ ಅತಿ ದೊಡ್ಡ ದೈವಿಕ ಪರಿವಾರ ಸಂಚಯನದ ಕ್ಷಣವಾಗಿದ್ದು, ದೇವತೆಗಳಿಗೂ ಋಷಿಗಳಿಗೂ ಭವಿಷ್ಯದಲ್ಲಿ ಜರುಗುವ ಉಪವಿಪತ್ತಿನ ಆಧಾರವಾಯಿತು. ಸಾವಿತ್ರಿ ಶಾಪಗಳ ರೋಷವಿನಂತರ ಆಕೆ ದೈಹಿಕವಾಗಿ ನಡುಗಿದ್ದಾಳೆ. ಕಣ್ಣೀರನ್ನು ತಡೆದಿರಲಾರದೆ ಆಕೆ ದುರಂತದ ಭಾವದಲ್ಲಿ ದುಃಖ ಕಟ್ಟೆಯೊಡೆದು ಅಳುತ್ತಾ ಓಡಿದಳು. ಪಕ್ಕದಲ್ಲಿದ್ದ ದೊಡ್ಡ ಬೆಟ್ಟವೊಂದನ್ನು ಹತ್ತಿ ಅದರ ತುತ್ತ ತುದಿಗೆ ಹೋಗಿ ಕುಳಿತಳು. ಆಕೆಯ ಅಳುವ ಶಬ್ದ ನಿಸರ್ಗವನ್ನು ನಡುಗಿಸಿದಂತಾಯಿತು. ಆಗ ಶ್ರೀಹರಿ ತಮ್ಮ ಮಾನಸಿಕ ಶಾಂತಿಯನ್ನು ಕಳೆದು ಆ ದೇವಿ ದೇವಿಯ ಮನಸ್ಸನ್ನು ಶಮನಗೊಳಿಸಲು ತಕ್ಷಣವೇ ಅವಳ ಹಿಂದೆ ಹೊರಟರು. ಬಹಳ ತಾಳ್ಮೆಯಿಂದ ಸಾವಿತ್ರಿಯ ಎದುರು ನಿಂತು ಸೌಮ್ಯ ಸ್ವರದಲ್ಲಿ ಸಮಾಧಾನ ಮಾಡುವ ಯತ್ನ ಮಾಡಿದರು. ಆದರೆ ಸಾವಿತ್ರಿ ಮೊದಲಿಗೆ ಅವರ ಮಾತು ಕೇಳಲೇ ಇಲ್ಲ. ಆಕೆಯ ಮನಸ್ಸು ನೋವಿನಿಂದ ತುಂಬಿತ್ತು. ಕಣ್ಣೀರಿಂದ ಮುಖ ನೆನೆದು ಅವಳು ಹೇಳಿದಳು, ನನಗೆ ಸವತಿ ತಂದುಕೊಟ್ಟ ನೀವೇ ಈಗ ಶಮನ ಹೇಳುವಿರಿ. ನಾನೊಬ್ಬ ಹೆಣ್ಣು ಎನ್ನುವ ಕಾರಣಕ್ಕೆ ನನ್ನ ಭಾವನೆಗೆ ಯಾವ ಬೆಲೆ ಇಲ್ಲವೋ? ಲೋಕ ಕಲ್ಯಾಣದ ಜವಾಬ್ದಾರಿ ಹೊತ್ತಿರುವ ನೀವು ಇಂತಹ ಅನ್ಯಾಯವನ್ನು ಮಾಡಿದ್ದೀರಿ. ನೀವು ಶ್ರೇಷ್ಠರಾದರೇನು, ಈ ನೋವನ್ನು ತಿಳಿಯಲಾರಿರಿ ಎಂದು ಬಿಕ್ಕಿ ಬಿಕ್ಕಿ ಅಳುತ್ತಾ ಎದ್ದು ನಿಂತ ಅವಳ ಮುಂದೆ ಬಿಕ್ಕಿ ಬಿಕ್ಕಿ ಅಳುತ್ತಾ ಇದ್ದಳು ಗಾಯತ್ರಿ. ಅವಳ ಮುಂದೆ ಶ್ರೀಹರಿ ನಿಜವಾದ ಪ್ರೇಮ, ಗೌರವ ಮತ್ತು ತಪಸ್ಸಿನಿಂದ ಕೈಜೋಡಿಸಿ ನಿಂತು ಅವಳನ್ನು ಸ್ತುತಿಸಲು ತೊಡಗಿದರು. ಶ್ರದ್ಧಾ ಭಾವದಿಂದ ಹೇಳಿದರು, ದೇವಿ, ನೀನು ಸಕಲ ಪ್ರಾಣಿಗಳಲ್ಲೂ ನೆಲೆಯುಳ್ಳವಳು. ನೀನು ಸರ್ವಾಂತರ್ಯಾಮಿನಿ, ಎಲ್ಲರ ಮನಸ್ಸಿನಲ್ಲಿ ವಾಸಿಸುವೆ. ಈ ಜಗತ್ತಿನಲ್ಲಿ ನೀನಿಲ್ಲದ ಯಾವ ವಸ್ತುವೂ ಇಲ್ಲ. ನೀನು ಶಕ್ತಿ, ನೀನು ಪ್ರೇಮ, ನೀನು ತಪಸ್ಸು. ಈ ಪುಣ್ಯ ಭೂಮಿ ಪುಷ್ಕರದಲ್ಲಿ ನಿನ್ನ ಅಸ್ತಿತ್ವವು ಶಾಶ್ವತವಾಗಲಿ. ಶ್ರೀಹರಿಯ ಪ್ರಾರ್ಥನೆ ಮತ್ತು ಶ್ರದ್ಧೆಯ ಭಾವನೆ ನಿಧಾನವಾಗಿ ಸಾವಿತ್ರಿಯ ಹೃದಯವನ್ನು ಮುಟ್ಟಿದವು. ಈ ಮೂಲಕ ಆಕೆ ಪುಷ್ಕರ ಕ್ಷೇತ್ರದಲ್ಲಿ ಸಾವಿತ್ರಿ ದೇವಿಯಾಗಿ ನೆಲೆಸಿದಳು. ಭಕ್ತರಲ್ಲಿ ಶಕ್ತಿಯ ರಕ್ಷಕಿಯಾದಳು. ಶ್ರೀಹರಿಯ ಧೈರ್ಯ, ಶ್ರದ್ಧೆ ಮತ್ತು ವಿನಮ್ರತೆ ಭರಿತ ಸ್ತುತಿಗಳನ್ನು ಕೇಳಿದ ಸಾವಿತ್ರಿ ಮನಸ್ಸು ನಿಧಾನವಾಗಿ ಶಾಂತವಾಯಿತು.
ದೇವಿ ತಾನು ಎಲ್ಲೆಡೆ ಆವೃತ್ತಿಯಾಗಿರುವ ಶಕ್ತಿಯ ರೂಪವಾಗಿರುವುದನ್ನು ಹರಿ ಪುನಃ ಪುನಃ ಸ್ಮರಿಸಿದರು. ಅವರು ಹೀಗೆ ಹೇಳಿದರು: ಕಾಶಿಯಲ್ಲಿ ವಿಶಾಲಾಕ್ಷಿಯಾಗಿ, ಪ್ರಯಾಗದಲ್ಲಿ ಲಲಿತಾದೇವಿಯಾಗಿ, ಗಂಧಮಾದನ ಪರ್ವತದಲ್ಲಿ ಕಾಮಾಕ್ಷಿಯಾಗಿ, ಮಾನಸ ಸರೋವರದಲ್ಲಿ ಕುಮುದೆಯಾಗಿ, ಚಿದಂಬರದಲ್ಲಿ ವಿಶ್ವಕಾಯದೇವಿಯಾಗಿ, ದೇವಲೋಕದಲ್ಲಿ ಇಂದ್ರಾಣಿಯಾಗಿ, ಬ್ರಹ್ಮನ ಬಾಯಿಯಲ್ಲಿ ಸರಸ್ವತಿಯಾಗಿ, ಸೂರ್ಯನಲ್ಲಿ ವಿಶ್ವಪ್ರಭೆಯಾಗಿ, ಮಾತೆಯರಲ್ಲಿ ವೈಷ್ಣವಿಯಾಗಿ, ಸತಿಯರಲ್ಲಿ ಅರುಂಧತಿಯಾಗಿ, ಹೆಂಗಸರಲ್ಲಿ ತಿಲೋತ್ತಮೆಯಾಗಿ, ಚಿತ್ರದಲ್ಲಿ ಬ್ರಹ್ಮ ಕಲೆಯಾಗಿ ನೀನು ತ್ರಿಲೋಕದಲ್ಲಿ ಎಲ್ಲೆಡೆ ಪ್ರಖ್ಯಾತಿಯಾಗುವೆ. ಈ ಶ್ರೀಹರಿಯ ಪೂಜ್ಯತೆಯ ಭಾವಪೂರ್ಣ ಸ್ತುತಿಗೆ ಸ್ಪಂದಿಸಿದ ಸಾವಿತ್ರಿ ತಮ್ಮ ಕೋಪದಿಂದ ಹೊರಬಂದಳು. ಶಾಂತ ಚಿತ್ತದಿಂದ ಕಣ್ಣೆರೆದಳು. ಒಂದು ನವಚೈತನ್ಯದಿಂದ ತುಂಬಿದ ಶಬ್ದದಲ್ಲಿ ಹೇಳಿದಳು, ಶ್ರೀಹರಿಯು ನನ್ನನ್ನು ಸ್ತುತಿಸಿ ಸಂತೋಷಪಡಿಸಿದ್ದಾರೆ. ನಾನೀಗ ತೃಪ್ತಳಾದೆ. ನೀನು ಈ ಜಗತ್ತಿನಲ್ಲಿ ಅಜೇಯನಾಗಿರುವೆ. ಯಾರೂ ನಿನ್ನನ್ನು ಸೋಲಿಸಲಾರರು. ನಿನ್ನ ಎಲ್ಲ ಅವತಾರಗಳು ವಿಶಿಷ್ಟವಾಗಿವೆ. ಯಾವುದೇ ಕ್ರೋಧದಿಂದ ಅಲ್ಲ, ಧರ್ಮ ಪಾಲನೆಗಾಗಿ ಲೀಲಾಪೂರ್ಣವಾಗಿ ನೀನು ಜನ್ಮ ತೆಗೆದು ನಿನ್ನ ತಾಯಿಗೆ ಮಗನಾಗಿ ಬಂದು ಅವರ ಭಕ್ತಿ ಹಾಗೂ ಪ್ರೀತಿಗೆ ಪಾತ್ರನಾಗಿ ಜಗತ್ತನ್ನೇ ಬೆರಗುಗೊಳಿಸುವೆ. ಈ ಪದಗಳೊಂದಿಗೆ ಸಾವಿತ್ರಿಯ ಮನಸ್ಸು ಶಾಂತವಾಗಿ ಪುಷ್ಕರ ಕ್ಷೇತ್ರವು ಪುನಃ ಶುದ್ಧತೆಯಿಂದ ನಿದ್ರೆ ಹೋದಂತೆ ತೋರಿಬಂದಿತು. ದೇವತೆಗಳು, ಋಷಿಗಳು, ಈ ಲೋಕಗಳು ತುಂಬ ಸಂತೋಷದಿಂದ ನಲಿದಾಡಿದವು. ನೀನು ಈಗ ಹೋಗಿ ನನ್ನ ಪತಿ ಬ್ರಹ್ಮದೇವನು ಕೈಗೊಂಡಿರುವ ಲೋಕ ಕಲ್ಯಾಣಕ್ಕಾಗಿ ನಡೆಸುತ್ತಿರುವ ಯಜ್ಞವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸು. ನೀನು ಹೇಳಿದಂತೆ ನಾನು ಎಲ್ಲ ಪುಣ್ಯಕ್ಷೇತ್ರಗಳಲ್ಲಿ ಪತಿಯ ಸಾನ್ನಿಧ್ಯದಲ್ಲಿ ಇರುತ್ತೇನೆ. ನಿನ್ನ ಮಾರ್ಗದರ್ಶನವನ್ನು ಗೌರವದಿಂದ ಸ್ವೀಕರಿಸುತ್ತೇನೆ ಎಂದು ಸಾವಿತ್ರಿ ದೇವಿ ಕೋಪವನ್ನು ಬಿಟ್ಟು ಶಾಂತಳವಾಗಿ ಹೇಳಿದಳು. ನಾರಾಯಣನು ಯಜ್ಞಶಾಲೆಗೆ ಆಗಮಿಸಿದನು. ಯಜ್ಞ ಆರಂಭಗೊಳ್ಳುವ ಕ್ಷಣಗಳಲ್ಲಿ ಗಾಯತ್ರಿ ದೇವಿಯ ದೃಷ್ಟಿ ದೇವತೆಗಳತ್ತ ಹರಿಯಿತು. ಆಕೆಯೇ ನಿಜ ದರ್ಶನ ಶಕ್ತಿಯಿಂದ ಅಕ್ಕ ಸಾವಿತ್ರಿ ಕೊಟ್ಟ ಶಾಪಗಳ ಪರಿಣಾಮವಾಗಿ ದೇವತೆಗಳ ಮುಖದಲ್ಲಿರುವ ಕಳವಳವನ್ನು ತಕ್ಷಣವೇ ಗಮನಿಸಿದಳು. ಆ ಸಂದರ್ಭದಲ್ಲೇ ಗಾಯತ್ರಿ ದೇವಿ ಶಾಂತ ಶಬ್ದದಲ್ಲಿ ಹೇಳಿದಳು, ಎಲ್ಲ ದೇವತೆಗಳೇ, ಋಷಿಮುನಿಗಳೇ, ನನ್ನ ಪತಿಯ ಸಾನ್ನಿಧ್ಯದಲ್ಲಿ ನಾನೀಗ ನಿಮ್ಮೆಲ್ಲರಿಗೂ ವಚನ ಕೊಡುವೆ. ನನ್ನ ಅಕ್ಕ ಸಾವಿತ್ರಿಯವರು ಕೊಟ್ಟ ಶಾಪಗಳಿಗೆ ಪ್ರತಿಯಾಗಿ ನಾನು ನಿಮಗೆ ಆಶೀರ್ವಾದ ರೂಪದಲ್ಲಿ ವರಗಳನ್ನು ನೀಡುತ್ತೇನೆ. ಅದರೊಂದಿಗೆ ಅವರು ಮೊದಲು ತಮ್ಮ ಪತಿಯಾದ ಬ್ರಹ್ಮನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದರು ಮತ್ತು ಹೇಳಿದರು, ಯಾರೇನು ಭಕ್ತಿ ಭಾವದಿಂದ ಈ ಮೂರ್ತಿಯನ್ನು ಆರಾಧಿಸುವರೋ ಅವರು ಸಕಲ ಐಶ್ವರ್ಯ ಸೌಭಾಗ್ಯಗಳನ್ನು ಪಡೆದು ಪಾಪ ವಿಮುಕ್ತರಾಗಿ ಮೋಕ್ಷವನ್ನು ಪಡೆಯುತ್ತಾರೆ.
ಗಾಯತ್ರಿ ದೇವಿ ಇಂದ್ರನತ್ತ ತಿರುಗಿ ಹೇಳಿದಳು, ಸುರಪತಿಯೇ, ನಿನ್ನ ಮೇಲೆ ಸಾವಿತ್ರಿ ದೇವಿ ಕೊಟ್ಟ ಶಾಪದಿಂದ ನೀನು ಶತ್ರುಪಾಳೆಯದಲ್ಲಿ ಸಿಲುಕುವೆಯಾದರೂ ಆತ ಸ್ಥಿತಿಯಲ್ಲಿಯೇ ನನ್ನ ಪತಿಯಾದ ಬ್ರಹ್ಮನು ನಿನ್ನನ್ನು ಬಿಡುಗಡೆಗೊಳಿಸುತ್ತಾರೆ. ನಂತರ ನೀನು ಶತ್ರು ಸೈನ್ಯವನ್ನು ಸೋಲಿಸಿ ಮರುಳಾಗಿ ಐಶ್ವರ್ಯವನ್ನು ಮತ್ತೊಮ್ಮೆ ಸಂಪಾದಿಸುತ್ತೀಯೇ ಎಂದಳು. ಆಮೇಲೆ ಅವರು ನಾರಾಯಣನತ್ತ ತಿರುಗಿ ಹೇಳಿದರು, ನಿನ್ನ ಪತ್ನಿಯಾದ ಶ್ರೀ ಲಕ್ಷ್ಮಿಯನ್ನು ಶತ್ರು ಅಪಹರಿಸಿದಾಗ ನೀನು ಆ ಶತ್ರುವನ್ನು ಸಂಹರಿಸಿ ಅವಳನ್ನು ಮರಳಿ ಕರೆತರುವೆ. ಆ ನಂತರ ರಾಜ್ಯಲಕ್ಷ್ಮಿ ನಿನ್ನ ಮೇಲೆ ಅನುಗ್ರಹ ಮಾಡುತ್ತಾಳೆ. ನೀನು ಏಕಚಕ್ರಾಧಿಪತಿಯಾಗಿ ಹನ್ನೆರಡು ಸಾವಿರ ವರ್ಷಗಳ ಕಾಲ ಧರ್ಮ ಸಮುದ್ರ ರಾಜ್ಯವನ್ನು ಆಳುವೆ. ನಿನ್ನ ಕಾಲದ ರಾಜಧಾನಿ ರಾಮರಾಜ್ಯ ಎಂದು ಯುಗ ಯುಗಾಂತರವೂ ಜನರಿಂದ ಕೀರ್ತಿಸಲ್ಪಡುತ್ತದೆ. ಯಾರು ನಿನ್ನ ಹೆಸರನ್ನು ಭಕ್ತಿಯಿಂದ ಸ್ಮರಿಸುತ್ತಾರೋ ಅವರಿಗೆ ಸಕಲ ಪುಣ್ಯಗಳು ಲಭಿಸಿ ಶಾಶ್ವತ ಸುಖ ದೊರಕುತ್ತದೆ ಎಂದು ವರವನ್ನು ನೀಡಿದಳು. ಆ ಬಳಿಕ ಅವರು ಶಿವನತ್ತ ತಿರುಗಿ ಹೇಳಿದರು, ಪರಮೇಶ್ವರನೇ, ಶಾಪದ ಪರಿಣಾಮವಾಗಿ ನಿನ್ನ ಲಿಂಗಪಾತವಾಗುವ ಸಂದರ್ಭದಲ್ಲಿ ಜನರು ಆ ಲಿಂಗವನ್ನು ಭಕ್ತಿಯಿಂದ ಸ್ಪರ್ಶಿಸಿ ಪೂಜಿಸುವರು. ಇದರಿಂದ ಅವರಿಗೆ ಸಕಲ ಸೌಭಾಗ್ಯಗಳು ಲಭಿಸಿ ಪಾಪ ವಿಮುಕ್ತರಾಗಿ ಮೋಕ್ಷಕ್ಕೆ ಪಾತ್ರರಾಗುವರು. ಗಾಯತ್ರಿ ದೇವಿ ಭಕ್ತಿ ಭಾವದಿಂದ ದೇವತೆಗಳೆಲ್ಲರನ್ನು ನೋಡಿ ಹೇಳಿದಳು, ನಾನು ಸಂಪ್ರೀತಳಾಗಿದ್ದರೆ ಮಾತ್ರ ಈ ಜಗತ್ತಿನಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಕಲ್ಯಾಣ ಸಾಧ್ಯವಾಗುತ್ತದೆ. ವೇದಮಾತೆಯಾದ ನನ್ನನ್ನು ಯಾರು ನಿತ್ಯವೂ ಭಕ್ತಿಯಿಂದ ಆರಾಧಿಸುತ್ತಾರೋ ಹಾಗೂ ತ್ರಿಕಾಲದಲ್ಲೂ ಗಾಯತ್ರಿ ಮಂತ್ರವನ್ನು ಜಪಿಸುತ್ತಾರೋ ಅವರಿಗೆ ಶಾಶ್ವತ ಸುಖ, ಸಾತ್ವಿಕ ಶಕ್ತಿ ಮತ್ತು ಮೋಕ್ಷ ದೊರಕುತ್ತದೆ. ಆ ಬಳಿಕ ಅವರು ಅಗ್ನಿದೇವನಿಗೆ, ದೇವಿ ಲಕ್ಷ್ಮಿಗೆ, ಪಾರ್ವತಿಗೆ, ಶಚೀದೇವಿಗೆ, ಋಷಿಮುನಿಗಳಿಗೆ ಮತ್ತು ಬ್ರಾಹ್ಮಣ ವರ್ಗದ ಎಲ್ಲರಿಗೂ ಅನುಗ್ರಹ ಪೂರ್ವಕವಾಗಿ ಅನೇಕ ಶ್ರೇಷ್ಠ ವರಗಳನ್ನು ನೀಡಿದರು. ಎಲ್ಲರ ಮನಸ್ಸನ್ನು ಸಮಾಧಾನಪಡಿಸಿ ನಡೆದ ಯಜ್ಞ ಕಾರ್ಯವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದರು. ಈ ಘಟ್ಟವನ್ನು ಕಂಡ ಶಿವಶಂಕರನು ಸಂತಸದಿಂದಲೇ ವೇದಮಾತೆ ಗಾಯತ್ರಿ ದೇವಿಯನ್ನು ಪ್ರಣಾಮಪೂರ್ವಕವಾಗಿ ಸ್ತುತಿಸಿ ಹೇಳಿದರು, ಏನು ತಾಯಿ, ನಿನ್ನಂತಹ ದಿವ್ಯತೆಗಳು ಇಲ್ಲ. ನೀನು ಎಲ್ಲ ಕಷ್ಟಗಳನ್ನು ಪರಿಹರಿಸುವವಳು, ಏಳು ವಿದ್ಯೆಗಳ ಮಾಲಿನಿ, ಎಲ್ಲ ಶಾಸ್ತ್ರಗಳ ಮೂಲ. ನಿನ್ನಲ್ಲಿ ಎಲ್ಲ ತತ್ವಗಳು ನೆಲೆಯಾದಿವೆ. ನಿನ್ನ ಸ್ಮರಣೆಯಿಂದಲೇ ಮನುಷ್ಯ ಜೀವನದಿ ಪಾವನವಾಗುತ್ತದೆ ಎಂದು ಶಿವನು ನುಡಿದನು. ಭಾಷೆಗಳ ಮೂಲವು ನೀನೇ, ವೇದಗಳ ಹಾಗೂ ಎಲ್ಲ ಶಾಸ್ತ್ರಗಳ ಮೂಲತತ್ವವು ನೀನೇ, ಶ್ರುತಿ ಸ್ಮೃತಿ ಪುರಾಣಗಳ ಸ್ವರೂಪವು ನೀನೇ ಆಗಿರುವೆ. ಶ್ವೇತವರ್ಣದ ನಿನ್ನ ದಿವ್ಯ ಮುಖವು ಸ್ವರ್ಗದ ಶೃಂಗಾರದಂತೆ ಕಂಗೊಳಿಸುತ್ತಿದೆ ಎಂದು ಶಿವಶಂಕರನು ಗೌರವಪೂರ್ವಕವಾಗಿ ಗಾಯತ್ರಿ ಮಾತೆಯನ್ನು ಸ್ತುತಿಸಿದನು.
ಪರಮೇಶ್ವರನ ಜೊತೆಗೆ ಎಲ್ಲ ದೇವತೆಗಳು ಕೂಡ ಗಾಯತ್ರಿ ದೇವಿಯನ್ನು ಭಕ್ತಿಯಿಂದ ಪ್ರಾರ್ಥಿಸಿ ಸಕಲ ಸೌಭಾಗ್ಯಗಳನ್ನು ದಯೆಯಿಂದ ಕರುಣಿಸು ದಿವ್ಯಮಾತೆ ಎಂದು ಶ್ಲಾಘಿಸಿದರು. ಅವಳ ಮಹಿಮೆಯನ್ನು ಹೊಗಳಿದ ಅವರು ಧನ್ಯರಾದರು, ಕೃತಾರ್ಥರಾದರು. ಶ್ಲೋಕ ಒಂದು. ನಮಸ್ತೆ ದೇವಿ ಗಾಯತ್ರಿ ಸಾವಿತ್ರಿ ತ್ರಿಪದೇಕ್ಷರಿ ಹಜರೆ ಅಮರೆ ಮಾತಾ ತ್ರಾಹಿ ಮಾಂ ಭವಸಾಗರಾತ್. ಇದರ ಅರ್ಥ, ನಮಸ್ಕಾರಗಳು ದೇವಿ ಗಾಯತ್ರಿಗೆ, ಸೃಷ್ಟಿ ಸ್ಥಿತಿ ಲಯ ರೂಪಿಣಿಗೆ, ತ್ರಿಪದ ರೂಪಿಣಿಗೆ, ಕ್ಷರ ಮತ್ತು ಅಕ್ಷರ ಸ್ವರೂಪವಾಗಿರುವ ದೇವಿಗೆ ಹೇ ಹಜರ ಅಮರ, ಈ ಭವಸಾಗರದಿಂದ ನನ್ನನ್ನು ರಕ್ಷಿಸು ತಾಯಿ ಎಂದು ಬೇಡಿಕೊಂಡರು. ಇಂದು ಎರಡನೇ ಶ್ಲೋಕ. ನಮಸ್ತೆ ಸೂರ್ಯ ಸಂಕಾಶೆ ಸೂರ್ಯ ಸಾವಿತ್ರಿ ಕೇಮಲೆ ಬ್ರಹ್ಮವಿದ್ಯೆ ಮಹಾವಿದ್ಯೆ ವೇದ ಮಾತ ನಮಸ್ತುತೆ. ಇದರ ಅರ್ಥ, ಸೂರ್ಯನಂತಹ ಹೊಳೆಯುವವಳಾದ ಸೂರ್ಯನು ಆದ ಸಾವಿತ್ರಿ ದೇವಿಗೆ ನಮಸ್ಕಾರಗಳು. ಬ್ರಹ್ಮ ವಿದ್ಯೆಯ ರೂಪವಳಾದ ಮಹಾವಿದ್ಯೆಯಂಥ ಪ್ರಬಲವಾದ ವಿದ್ಯೆಗೆ ವೇದಗಳ ತಾಯಿಯಾದ ನಿನಗೆ ನನ್ನ ನಮಸ್ಕಾರಗಳು. ಈ ಶ್ಲೋಕಗಳನ್ನು ನಿತ್ಯ ಭಕ್ತಿಯಿಂದ ಜಪಿಸುವುದರಿಂದ ನಿಮ್ಮ ಜ್ಞಾನ, ಶುದ್ಧತೆ, ಶಕ್ತಿ ಹಾಗೂ ಸಾತ್ವಿಕತೆ ಉಂಟಾಗುತ್ತದೆ ಎಂದು ಧರ್ಮ ಗ್ರಂಥಗಳಲ್ಲಿ ಹೇಳಲಾಗಿದೆ. ನಿಮ್ಮ ಭಕ್ತಿಗೆ ಧನ್ಯವಾದಗಳು. ವೀಕ್ಷಕರೇ, ಪುಷ್ಕರ ಕ್ಷೇತ್ರದ ಪವಿತ್ರ ಉದ್ಭವ ಕಥೆ ಇದಾಗಿದೆ, ಅಥವಾ ಬ್ರಹ್ಮನ ಕಮಲದಿಂದ ಹುಟ್ಟಿದ ಪುಷ್ಕರ ಕ್ಷೇತ್ರದ ಮಹಿಮೆ ಇದಾಗಿದೆ. ಇದು ಪೌರಾಣಿಕ ಕಥೆಯ ಗಂಭೀರತೆಯು ಪುಣ್ಯ ಕ್ಷೇತ್ರದ ಮಹತ್ವತೆಯನ್ನು ಚೆನ್ನಾಗಿ ಪ್ರತಿಬಿಂಬಿಸುತ್ತದೆ. ಮತ್ತಷ್ಟು ಹೆಚ್ಚಿನ ಭಕ್ತಿಪೂರ್ವಕ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು.